ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇನ್ನಿವತ್ತು ಒಂದು ನಿಪ್ಪಟ್ಟು ನಿಪ್ಪಟ್ಟು ರೆಸಿಪಿನ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ. ಈ ಒಂದು ಗ್ಲಾಸಲ್ಲಿ ನಾನು ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಿ. ಅದಕ್ಕೆ ಕಾಲು ಕಪ್ನಷ್ಟು ನಾವಿಲ್ಲಿ ಹಸೆ ಕಡಲೆ ಹಿಟ್ಟು, ಅಂದರೆ ಬಜ್ಜಿ ಮಾಡ್ತೀವಲ್ಲ ಆ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ನಾವು ಶೇಂಗಾ ಬೀಜನ ಹುರಿದ್ಬಿಟ್ಟು ತೊಗೊಂಡಿದ್ದೀವಿ. ಅಂದರೆ ಅದು ಒಂದು ಸ್ವಲ್ಪ ಹುರಿಬೇಕು, ಹುರಿದ್ಬಿಟ್ಟು ಅದು ಏನು ಮೇಲಿನ ಸಿಪ್ಪೆ ತೆಗೆದಿಟ್ಕೋಬೇಕು. ಆಮೇಲೆ ಪುಟಾಣಿ, ಈ ಕಡೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ನಾವು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಸ್ವಲ್ಪ ಎಣ್ಣೆನೂ ಕೂಡ ತೊಗೊಂಡಿದ್ದೀವಿ. ಸೊ ಇವಾಗ ಹೇಗೆಲ್ಲ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಅವೇನು ಪುಟಾಣಿ ತೊಗೊಂಡಿದ್ವಿ ಅಲ್ವಾ, ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ನಾವು ಶೇಂಗಾನು ಕೂಡ ಹುರಿದಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಈ ಥರ ಒಂದು ಸಣ್ಣದಾಗಿ ಮಾಡಿಕೊಂಡು ಹಾಕ್ಕೋಬೇಕು. ಆಮೇಲೆ ಒಂದು ಬೌಲ್ಗೆ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಹಸೆ ಕಡಲೆ ಹಿಟ್ಟು ತೊಗೊಂಡಿದ್ವಲ್ವ, ಅದನ್ನೆಲ್ಲದನ್ನು ಕೂಡ ಹಾಕ್ಕೋಬೇಕು. ಅದಾದಮೇಲೆ ನಾವು ಪುಡಿ ಮಾಡಿಟ್ಕೊಂಡಿರ್ತಕ್ಕಂಥ ಶೇಂಗಾ ಪುಡಿ ಮತ್ತು ಪುಟಾಣಿ ಪುಡಿನೂ ಕೂಡ ಹಾಕ್ಕೊಂಡು ಕ ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಹಾಗೆಯೇ ಕರಿಬೇವು ಸೊಪ್ಪನ್ನ ನಾನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇನ್ನೂ ಬೇಕು ಅಂತಂದರೆ ಆಮೇಲೆ ಸ್ವಲ್ಪ ರುಚಿ ನೋಡಿ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ನಾನಿಲ್ಲಿ ಈ ಥರ ಹಾಕ್ಕೋತಾ ಇದ್ದೀನಿ. ನಮಗೆ ಸ್ವಲ್ಪ ಖಾರ ಇರಬೇಕು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಇದು ಅಭಿಯವರಿಗೆ ಮಾಡ್ತಿರೋದ್ರಿಂದ ಅವ್ರಿಗೆ ಸ್ವಲ್ಪ ಖಾರ ಇಷ್ಟ, ಹಾಗಾಗಿ ಖಾರನೂ ಮಾಡಿರೋದು. ಇನ್ನು ಅಜ್ವಾನ್ ಕಾಳನ್ನ ಕೊನೆಯದಾಗ ಹಾಕ್ತಾಯಿದ್ದೀನಿ, ಆವಾಗಲೇ ತೋರಿಸಿರ್ಲಿಲ್ಲ, ಸ್ವಲ್ಪ ಮರ್ತೋಗ್ಬಿಟ್ಟಿತ್ತು. ಸೊ ಇದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಡ್ರೈ ಇಂಗ್ರೀಡಿಯೆಂಟ್ಸನ್ನೇ ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ನಿಪ್ಪಟ್ಟನ್ನ ತುಂಬ ವಿಧಗಳಾಗಿ ಮಾಡ್ತಾರೆ. ಇದು ನಾವು ಮಾಡುವಂಥ ಒಂದು ಮೆಥಡ್ ಮಾತ್ರ ನಿಮಗೆ ಇವತ್ತು ತೋರಿಸ್ತಾ ಇರೋದು. ಬೇರೆ ಸ್ಟೈಲಲ್ಲೂ ಕೂಡ ಯಾವ ಥರ ಮಾಡೋದು ಅನ್ನೋದನ್ನು ಮು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮಗೆ ಅದನ್ನು ಕೂಡ ಹೇಳ್ತೀನಿ. ಇವಾಗ ಅದನ್ನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾತ್ರ. ಸೊ ನೀಟಾಗಿ ಕಲಿಸ್ಕೊತ ಹೋಗ್ತಾ ಇದ್ದಂಗೆ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ನಮ್ಗೆ ಇನ್ನೂ ಸ್ವಲ್ಪ ಖಾರ ಪುಡಿ ಬೇಕೋ ಬೇಡವೋ ಅಂತ ನೋಡಿಕೊಂಡು ನಾನಿಲ್ಲಿ ಇನ್ನೂ ಸ್ವಲ್ಪ ಖಾರ ಪುಡಿನ ಹಾಕ್ಕೋತಾ ಇದ್ದೀನಿ. ಈ ಖಾರದ ಪುಡಿ ಅಷ್ಟೊಂದು ಖಾರ ಇಲ್ಲ, ಅದಕ್ಕೋಸ್ಕರ. ಸೊ ನೋಡಿ ಈಗ ಮತ್ತೆ ಕಲಿಸ್ಕೊತಾ ಇರೋದು. ಸೊ ನೀಟಾಗಿ ಕಲಸಿದಾದಮೇಲೆ ಅದಕ್ಕೆ ನಾವು ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀವಿ. ನಿಮಗೆ ತುಪ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನಿಲ್ಲಿ ಇಷ್ಟು ಹಾಕೋತಾ ಇದ್ದೀವಿ. ಸೊ ನನ್ನ ನಮಗೆ ಯಾವ ಥರ ಬೇಕೋ ನಾನು ಆ ಥರ ಅಷ್ಟು ತುಪ್ಪ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು, ಸ್ವಲ್ಪ ಕಮ್ಮಿನೂ ಕೂಡ ಹಾಕ್ಕೋಬೋದು. ಸೊ ಇವಾಗ ಅದನ್ನು ಕೂಡ ನೀಟಾಗಿ ಒಂದು ಸತಿ ಕಲಿಸ್ಕೊತಾ ಇದ್ದೀನಿ. ಕಲಸಿದಾದ್ಮೇಲೆ ಏನಾಗಬೇಕು ಅಂದರೆ ಅದೊಂಥರ ಈ ಥರ ಮುಟ್ಗಿ ಮಾಡಿದ್ರೆ ಸ್ವಲ್ಪ ಅದು ಅಂಟ್ಕೋ ಥರ, ಅಂದರೆ ಉಂಡೆ ಥರನೇ ಆಗ್ತಾ ಇರಬೇಕು. ಆ ಥರ ಆಗೋ ಥರ ನೀವು ನೋಡ್ಕೋಬೇಕು. ಸೊ ನೋಡಿ ನೀಟಾಗಿ ಈ ಥರ ಕಲಸಿದಾದಮೇಲೆ ಇಲ್ಲಿ ಈ ಥರ ನೋಡ್ಕೋತಾ ಇದ್ದೀನಿ. ಸೊ ಮುಟ್ಕಿ ಆಗದಷ್ಟು ಕಲಿಸ್ಬಿಟ್ರೆ ಸಾಕು, ಆರಾಮಾಗಿ ಈ ಒಂದು ನಿಪ್ಪಟ್ಟನ್ನು ಮಾಡ್ಬೋದು.
ನನಗೆ ಇದೆಲ್ಲ ಹೇಳ್ಕೊಟ್ಟಿದ್ದು ಆ್ಯಕ್ಚುಲಿ ತುಂಬ ವಿಷಯಗಳನ್ನ ತುಂಬ ಜನದಿಂದ ಕಲಿತೀವಿ ಅಲ್ವಾ. ಸೊ ಒಬ್ಬೊಬ್ಬರಿಂದ ಒಂದೊಂದು ರೆಸಿಪಿನ ಕಲಿತಾ ಇರ್ತೀನಿ. ಸೊ ಮದುವೆಗಿಂತ ಮುಂಚೆ ಏನೂ ಬರ್ತಾ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಇವತ್ತು ನನ್ನ ತಂಗಿ ಜೊತೆ ಸೇರಿಕೊಂಡು ಈ ಒಂದು ನಿಪ್ಪಟ್ಟನ್ನ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಈ ಥರ ಮುಟ್ಕೆ ಮಾಡಿದರೆ ಈ ಥರ ಹಾಗೆ ಈ ಥರ ಒಂಥರ ಉಂಡೆ ಉಂಡೆ ಥರ ಆಗಬೇಕು. ಸೊ ಇವಾಗ ಇದು ರೆಡಿ ಇದೆ. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಹಾಕ್ಕೊತ ಕಲಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ನೀರನ್ನ ತೊಗೊಂಡಿದ್ದೀನಿ. ಆವಾಗಲೇ ಕಪ್ಪಲ್ಲಿ ತೊಗೊಂಡಿದ್ನಲ್ವ, ಅದೇ ಕಪ್ಪಲ್ಲೇ ನೀರನ್ನ ತೊಗೊಂಡಿದ್ದೀನಿ. ಬಟ್ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಇದನ್ನು ನೀಟಾಗಿ ಕಲಿಸ್ಬೇಕು. ಅಂದರೆ ಯಾವ ಥರ ಅಂದರೆ, ನಾವೊಂದು ಹಪ್ಪಳ ಮಾಡ್ಬೇಕಾದ್ರೆ ಅಥವಾ ರೊಟ್ಟಿ ಮಾಡ್ಬೇಕಾದ್ರೆ ಯಾವ ಥರ ನಾವು ನೀಟಾಗಿ ಕಲಿಸ್ಕೋತೀವಿ ಅಲ್ವಾ, ಅಂದರೆ ನಾದ್ಕೋತೀವಿ ಅಲ್ವಾ, ಅದೇ ರೀತಿಯಾಗಿ ಇರಬೇಕು. ಸೊ ಹಾಗಾಗಿ ನೀರು ಜಾಸ್ತಿ ಹಾಕಬೇಡಿ, ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಕಲಿಸ್ತಾ ಹೋಗಿ. ಆವಾಗ ನಿಮಗೂ ಕೂಡ ಒಂದು ಅಳತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ನಿಪ್ಪಟ್ಟನ್ನ ಯಾರಿಗೂ ಇನ್ನೂ ನನಗೇನು ಬರಲ್ಲ ಅಂತ ಅಂದೋರು ಕೂಡ ಟ್ರೈ ಮಾಡ್ಬೋದು, ಅಷ್ಟು ಈಸಿಯಾಗಿದೆ ಈ ರೆಸಿಪಿ. ಸೊ ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಇಷ್ಟ ಅಂತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇದೇ ರೀತಿಯಾದಂಥ ಒಂದು ವೀಡಿಯೋಸ್ಗಳು ಕೂಡ ಇದರಲ್ಲಿ ಬರುತ್ತೆ. ಸೊ ನೋಡಿ, ಈ ಥರ ನೀಟಾಗಿ ನಾದ್ಕೊಂಡಾದ್ಮೇಲೆ ಇಷ್ಟು ಈ ಥರ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೇ ಮಾಡಿಬಿಟ್ಟು ನಾವು ಅದನ್ನು ಇಟ್ಕೋತಾ ಇದ್ದೀವಿ. ಸೊ ಇನ್ನೊಂದು ಸತಿ ಕೈಯಲ್ಲಿ ನೀಟಾಗಿ ನಾದ್ಕೋತಾ ಇರೋದು, because ಅದು ನಾವೆಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಒಡೆಯೋದಿಲ್ಲ, ನೀಟಾಗಿ ಆ ಒಂದು ನಿಪ್ಪಟ್ಟು ಬರುತ್ತೆ. ಹಾಗಾಗಿ ನಾವು ಮೊದಲಿಗೆ ಅದನ್ನು ಬೆರಳುಗಳ ಸಹಾಯದಿಂದ ನೀಟಾಗಿ ನಾದ್ಕೋಬೇಕು. ನಾವು ರೊಟ್ಟಿ ನಾದ್ಬೇಕಾದ್ರೆ ಎಷ್ಟು ನೀಟಾಗಿ ನಾದ್ತೀವಿ ಅಲ್ವಾ, ಸೊ ಅವಾಗ ರೊಟ್ಟಿ ಎಷ್ಟು ಚೆನ್ನಾಗಿ ಬರುತ್ತೋ ಅದೇ ರೀತಿ ನಿಪ್ಪಟ್ಟಿನ ಹಿಟ್ಟನ್ನು ಕೂಡ ಅಷ್ಟೇ ನೀಟಾಗಿ ನಾವೇನು ನೀ ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಈ ಥರ ಹಿಟ್ಟು ರೆಡಿಯಾಗಿದೆ. ಇದನ್ನು ನಾವು ಒಂದು ಬಟರ್ ಪೇಪರ್ ಇಲ್ಲ ಅಂತಂದರೆ ನಮ್ಮ ಹತ್ರ ನಾರ್ಮಲ್ಲಾಗಿ ಒಂದು ಕವರ್ ಇರುತ್ತಲ್ವ, ಅದಕ್ಕೆ ಎಣ್ಣೆನ ಸ್ಪ್ರೇ ಮಾಡಿಬಿಟ್ಟು ನಾವು ಅದರ ಮೇಲೆ ಈ ಥರ ಒಂದೊಂದೇ ಉರುಳಿನ ತಗೊಂಡು ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನಮಗಿಲ್ಲಿ ಯಾವುದೇ ರೀತಿಯಾದಂತಹ ಲತುಡಿ ಎಲ್ಲ ಬೇಡ, ಹಾಗೆಯೇ ಕೈಯಲ್ಲೇ ತಟ್ಕೊಂಡ್ರೆ ಆಗುತ್ತೆ. ತುಂಬ ತುಂಬ ತೆಳ್ಳಗೂ ಅಲ್ಲ, ತುಂಬ ದಪ್ಪಗೂ ಅಲ್ಲ, ಆ ಥರ ಒಂದು ಶೇಪಲ್ಲಿ ನಾವು ಆ ಥರ ಒಂದು ಸೈಜಲ್ಲಿ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ನಾವಿಲ್ಲಿ ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀವಿ. ನಮಗೆ ತುಂಬ ದೊಡ್ಡ ಸೈಜ್ ಏನು ಬೇಡ, ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಸುತ್ತನೂ ಕೂಡ ಮಾಡ್ಕೋತಾ ಇದ್ದೀವಿ. ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದೆ. ಇವಾಗ ಸೈಡಿಗೆ ಎಣ್ಣೆ ಕಾಯಕ್ಕಿಟ್ಟು ಈ ಥರ ಒಂದು ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ನಾವು ಮಾಡ್ಕೋತಾ ಇರೋದ್ರಿಂದ ಈಸಿಯಾಗಿ ಮಾಡ್ಬೋದು. ಸೊ ಯಾರದೇ ಸಹಾಯ ಇಲ್ಲದೇ ನಾವೇ ಒಬ್ಬರೇ ಮನೇಲಿದ್ದೀವಿ ಅಂದ್ರೂ ಕೂಡ ಈ ಒಂದು ರೆಸಿಪಿನ ಈಸಿಯಾಗಿ ಮಾಡ್ಕೋಬೋದು. ಹಾಗೆಯೇ ಸಂಜೆ ಸ್ನ್ಯಾಕ್ಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅಥವಾ ಯಾವುದಾದ್ರೂ ಅಕೇಶನ್ಗೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇವಾಗ ಎಣ್ಣೆನೂ ಕೂಡ ಕಾದಿದೆ. ಸೊ ಎಣ್ಣೆಗೆ ಇವಾಗ ಈ ಒಂದು ಮಾಡಿರ್ತಕ್ಕಂತಹ ನಿಪ್ಪಟ್ಟನ್ನು ಹಾಕ್ತಾಯಿದ್ದೀನಿ.
ಸೊ ಸ್ವಲ್ಪ ಹುಷಾರಕ್ಕೆ ಹಾಕಿ, ಎಣ್ಣೆನೂ ಕಾದಿರುತ್ತೆ ಅಲ್ವಾ, ಹಾಗಾಗಿ ಒನ್ ನಮ್ಗೆ ಎಷ್ಟು ನಾನು ಇಲ್ಲಿ ಮೊದಲಿಗೆ ಒಂದನ್ನೇ ಹಾಕ್ತಾಯಿದ್ದೀವಿ. ಸೊ ಅಂದರೆ ಸ್ವಲ್ಪ ಹಾಕೋತಾ ಇದ್ದೀವಿ, ಒಂದು ನಾಲ್ಕು ಒಂದು ನಾವು ಎಷ್ಟು ಮಾಡಿದ್ವೋ ಅಷ್ಟನ್ನು. Because ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಏನಾದರೂ ಕಡಿಮೆ ಆಗಿದ್ದರೆ ಉಪ್ಪು ಅಥವಾ ಖಾರ ಕಡಿಮೆ ಆಗಿದ್ದರೆ ಹಾಕೋಬೋದಲ್ವ, ಅದಕ್ಕೋಸ್ಕರ ಒಂದೆರಡನ್ನು ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡಿ ಮುಟ್ಟಬಾರ್ದು, ಸಡನ್ನಾಗಿ ಮುಟ್ಟಿದ್ರೆ ಒಡೆದೋಗೋ ಅಂಥ ಚಾನ್ಸಸ್ ಇರುತ್ತೆ. ಅದು ಲಸ ಲೈಕ್ ಒಂದು ಸ್ವಲ್ಪ ಮುಟ್ಬಿಟ್ಟೆ, ಹಾಗಾಗಿ ಸ್ವಲ್ಪ ಒಡೆದೋಯ್ತು. ಅದು ಏನು ಮೇಲೆ ಬಬಲ್ಸ್ ಬರುತ್ತಲ್ವ, ಸೊ ಆ ಬಬಲ್ಸ್ ಎಲ್ಲ ಸ್ಟಾಪ್ ಆಗೋವರೆಗೂ ಮುಟ್ಟಬಾರ್ದು. ನಾನಿಲ್ಲಿ ಸ್ವಲ್ಪ ಮುಟ್ಟಿದ್ದಕ್ಕೇ ಒಡೆದೋಗಿದೆ ನೋಡಿ. ಇವಾಗ ಅದು ಸ್ವಲ್ಪ ಬಬಲ್ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ತಿರುಗಾಕ್ತಾಯಿದ್ದೀನಿ. ಸೊ ಅದನ್ನು ಇನ್ನೊಂದು ಕಡೆನೂ ಕೂಡ ನೀಟಾಗಿ ಬೇಯಿಸ್ಕೊಳ್ಬೇಕು. ಲೈಕ್ ಬೇಯಿಸ್ಕೋಬೇಕಂದ್ರೆ ಅದು ಎಣ್ಣೆಲಿ ಡೀಪಾಗಿ ಫ್ರೈ ಆಗಬೇಕು, ಆವಾಗಲೇ ಇದು ಒಂದು ತುಂಬ ಚೆನ್ನಾಗಿ ಬರೋದು. ಹಾಗೆ ನೀವು ಗಮನದಲ್ಲಿಡಿ, ನಮ್ಮ ಒಂದು ಗ್ಯಾಸು ಲೋ ಫ್ಲೇಮಲ್ಲೇ ಇರಬೇಕು. ತುಂಬ ಹೈ ಫ್ಲೇಮಲ್ಲಿಟ್ಟರೆ ಕಲರ್ ಮಾತ್ರ ಕ ಕೆಂಪಗಾಗುತ್ತೆ, ಬಟ್ ಆಮೇಲೆ ಇದು ಆಗಲ್ಲ. ನೋಡಿ ಈ ಥರ ಈ ಕಲರ್ ಬ ಇದ್ದಾಗಲೇ ತೆಗೆದುಬಿಡಬೇಕು, ಯಾಕಂದರೆ ಆಮೇಲೆ ಅದು ಬಿಸಿಗೇನೆ ಕೂಡ ಇನ್ನೊಂದು ಸ್ವಲ್ಪ ಕದ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಇವಾಗ ನಾವೆಲ್ಲ ಟೇಸ್ಟ್ ಕರೆಕ್ಟ್ ಇತ್ತು, ಅದಕ್ಕೋಸ್ಕರ ಉಳಿದಿರ್ತಕ್ಕಂಥ ಒಂದು ನಿಪ್ಪಟ್ಟನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀವಿ. ಸೊ ಒನ್ ನಮಗೆ ಒಂದು ಬಾಣಲಿಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನನಗಂತೂ ಇದನ್ನು ಮಾಡ್ಬೇಕಾದ್ರೆ ಸಖತ್ ಖುಷಿ ಆಗ್ತಾಯಿತ್ತು, ಯಾವಾಗ ತಿನ್ನೋದು ಅಂತ. ನನಗೆ ಯೂಶ್ವಲಿ ಈ ಥರ ಎಲ್ಲ ತಿಂಡಿಗಳೆಲ್ಲ ಇಷ್ಟ ಆಗಲ್ಲ, ಬಟ್ ಅಭಿಯವ್ರಿಗೆ ತುಂಬ ಇಷ್ಟ. ಸೊ ಅವ್ರಿಗೋಸ್ಕರ ಮಾಡ್ತಾಯಿದ್ವಿ ಅಷ್ಟೇ ಅಮ್ಮ ಮನೆಯಲ್ಲಿ. ಇನ್ನು ಅಪ್ಪಂಗೂ ತುಂಬ ಇಷ್ಟ. ಇನ್ನು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕ್ರಿಸ್ಪಿಯಾಗಿತ್ತು. ನಾನು ಕೂಡ ಟೇಸ್ಟ್ ಮಾಡಿ ನೋಡಿದೆ, ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಇದಾಗಿತ್ತು ನಮ್ಮ ಫೈನಲ್ ಡಿಶ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ನನ್ನ ಒಂದು YouTube channel Chaitra Abhishek YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಈಸಿಯಾಗಿ ತಲುಪುತ್ತೆ ಅಂತ ಹೇಳ್ತಿದ್ದೀನಿ. ಇವತ್ತಿಗೆ ಇದು ಈ ವಿಡಿಯೋದೊಂದಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.